Hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಆಂಧ್ರ ಸ್ಟೈಲ್ ಚಿಕನ್ ಕರಿ ಮಾಡ್ತಿದ್ದೆ. ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಬನ್ನಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಟೊಮೊಟೊ ಪ್ಯೂರಿ ಒಂದು ಕಪ್ಪು, ಹಾಗೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು, ಹಾಗೆ ಮೆಣಸಿನ್ಕಾಯಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಕರ್ದಿಟ್ಕೊಂಡಿರೋ ಈರುಳ್ಳಿ, ಇಷ್ಟೇ ಬೇಕಾಗಿರೋದು. ಯಾವ ಥರ ಅಂದರೆ ಕರ್ದಿಟ್ಟಿರ್ತೀವಲ್ಲ ಅದೇ ಈರುಳ್ಳಿನ ಅದೇ ಆಯಿಲಿಗೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಎರಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಗೋಲ್ಡನ್ ಬ್ರೌನ್ ಬರೋ ತನಕ. ಇದು ಗೋಲ್ಡನ್ ಬ್ರೌನ್ ಬರೋದ್ರಷ್ಟರೊಳಗೆ ಎರಡು ಪಲಾವ್ ಎಲೆ ತೊಗೊಂಡು ಸಣ್ಣದಾಗಿ ಕಟ್ ಮಾಡಿ ಹಾಕಿ ಅದಕ್ಕೆ ಹಾಕ್ಕೊಳ್ಳೋಣ. ಇದು ಫ್ಲೇವರಿಗೋಸ್ಕರ, ಮನೇಲಿಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡಿ, ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಪಲಾವ್ ಎಲೆ ಆಲ್ಮೋಸ್ಟ್ ಎಲ್ಲರ ಮನೆ ಇದ್ದೇ ಇರುತ್ತೆ ಅಂತ ನಾನು ಅಂದ್ಕೊತೀನಿ. ಇವಾಗೆಲ್ಲ ತಿಂಡಿ ಮಾಡೋಕ್ಕೆ ಪಲಾವ್ ಮಾಡ್ತೀವಲ್ವ, ಹಾಗಾಗಿ ಯೂಸ್ ಮಾಡ್ತೀವಿ ನಾವೆಲ್ಲರೂ. ಪಲಾವ್ ಎಲೆ ಸ್ವಲ್ಪ ಹಾಕೋಣ. ಅದು ಹಾಕಿದ್ದು ಒಂದೆರಡು ಸೆಕೆಂಡಿಗೆ ಸ್ವಲ್ಪ ಅರ್ಶಿನದ ಪುಡಿ, ಲವಂಗ, ಮೆಣಸು, ಹಾಗೆ ಎಲ್ಲ ಎರಡೆರಡು ಹಾಕೋಣ. ಲವಂಗ, ಮೆಣಸು ಮತ್ತು ಏಲಕ್ಕಿ ಕಾಯಿ, ಹಾಗೆ ಸ್ವಲ್ಪ ಅರಿಶಿನ ಎಲ್ಲ ಸ್ವ ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸೊ ಅರ್ಶಿನದ ಪುಡಿ ಕಲರಿಗೋಸ್ಕರ ಹಾಕಿರೋದು. ಅಂದರೆ ಚಿಕನ್ ವಾಶ್ ಮಾಡಬೇಕಿದ್ರೆ ಅರ್ಶಿನದ ಪುಡಿ ಹಾಕೇ ಹಾಕ್ತೀವಿ ಅಲ್ವಾ, ಅದು ಓಕೆ. ಇದು ಸ್ವಲ್ಪ ಹಾಕಬೇಕು, ಒಂದು ಹಾಫ್ ಟೇಬಲ್ ಸ್ಪೂನ್ ಆದರೂ ಹಾಕಿದ್ರೆ ಒಳ್ಳೆಯದು ಅಂತ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅರ್ಶಿನದ ಪುಡಿ, ಹಾಗಾಗಿ ಹಾಕ್ತಿದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬ ಸೀದೋಗೋ ಥರ ಮಾಡೋದು ಬೇಡ, ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚಿಕನ್ನು ಒಂದೇ ಥರ ಅನ್ ಅಂದರೆ ಗ್ರೀನ್ ಚಿಕನ್ ಮತ್ತು ಚಿಕನ್ ಚಾಪ್ಸು, ಹಾಗೆ ಚಿಕನ್ ಡ್ರೈ ಚಿಕನ್ ಈ ಥರ ಎಲ್ಲ ಮಾಡ್ಕೊಂಡಿರ್ತೀವಲ್ವ. ಒಂದೇ ಥರ ತಿಂದು ಬೋರಾಗಿದೆ, ಏನು ಮಾಡಲಿ ಚಿಕನಲ್ಲಿ ಅಂತ ಬೇಜಾರಾಗಿರೋ ಟೈಮಲ್ಲಿ ಈ ಚಿಕನ್ ರೆಸಿಪಿ ತಿಂದು ನೋಡಿದ್ರೆ ಅಥವಾ ಮಾಡಿದ ನೋ ಮಾಡಿ ನೋಡಿದ್ರೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಸಖತ್ತು ಡಿಫ್ರೆಂಟ್ ಟೇಸ್ಟೇ ಇರುತ್ತೆ, ಮತ್ತು ತಿಂತ ತಿಂತ ತಿನ್ನಬೇಕು ಅನಿಸುತ್ತೆ. ಈ ಮಳೆ ಸೀಸನಿಗಂತೂ ಹೇಳಿ ಮಾಡಿಸ್ದಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸ್ವಲ್ಪ ನಾನು ಕಲ್ಲುವನ್ನು ಹಾಕ್ತಿದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಬೇಡ. ಕಲ್ಲು ಏನಕ್ಕೆ ಹಾಕ್ತೀವಿ ಅಂದರೆ ಅದು ಅಷ್ಟೇ ಫ್ಲೇವರಿಗೋಸ್ಕರ, ಒಂಥರ ಡಿಫ್ರೆಂಟ್ ಫ್ಲೇವರ್ ಬರುತ್ತೆ, ಅಂದರೆ ಘಮ ಘಮ ಅನ್ನೋ ಥರ ಬೇರೆ ಥರ ಸ್ಮೆಲ್ಲೇ ಬರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಇವಾಗ ಚಿಕನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಒಂದೊಂದು ಒಂದೊಂದು ಹಾಕ್ತಾಯಿದ್ದೀನಿ. ನೀರು ಹಾಕೋದು ಬೇಡ, ನೀರು ಚೆನ್ನಾಗಿ ಹಿಂಡ್ಬಿಟ್ಟು ಹಾಕೋಣ, ಹಾಗಾಗಿ ಒಂದೊಂದೇ ಹಾಕ್ತಿದ್ದೆ ನಾನು. ನಾನು ಒಂದು ಕೆ ಜಿಗೆ ಮಾಡ್ಕೊತಿದ್ದೀನಿ, ಜಾಸ್ತಿ ಅಂದರೆ ಒಂದು ಕೆ ಜಿಗಿದು ಪಾತ್ರೆ ಆಗ್ತಿರಲಿಲ್ಲ, ನನಗೆ ಗೊತ್ತಾಗಲಿಲ್ಲ. ಹಾಕಬೇಕಿದ್ರೆ ನಂತರ ಮಾಡ್ಕೊಬೇಡಿ, ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳಿ. ನಾನು ನೆಕ್ಸ್ಟು ಚೇಂಜ್ ಮಾಡಿಕೊಂಡೆ ದೊಡ್ಡ ಪಾತ್ರೆಗೇ.
ನಾವು ಮೂರೇ ಜನ ಅಲ್ವಾ, ಯಾರ ರಿಲೇಷನ್ನೂ ಕೂಡ ಬರೋದು ನಮ್ಮ ಮನೆಗೆ ಕಡಿಮೆ. ಯಾಕಂದರೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ದೂರ ಇರೋದು ನಾವು, ಹಾಗಾಗಿ ಊರಿಂದ ಬರೋರು ಕಡಿಮೆನೇ ಇದ್ದಾರೆ. ಎಲ್ಲೋ ರೇರ್ ಅಂದರೆ ಒಂದು ನಾಲ್ಕೈದು ತಿಂಗ್ಳಿಗೆ ಒಂದು ಸತಿ ಬರ್ತಾರೆ ಅಷ್ಟೇ, ಜಾಸ್ತಿ ಟೈಮ್ ಬರೋದೇ ಇಲ್ಲ. ಹಾಗಾಗಿ ನಾನು ಪಾತ್ರೆಗಳು ಚಿಕ್ಕ ಚಿಕ್ಕದಾಗೆ ಇಟ್ಕೊಂಡಿದ್ದೀನಿ, ದೊಡ್ಡ ಪಾತ್ರೆಗಳು ಯಾವುದನ್ನು ಕೆಳಗಡೆ ಇಟ್ಕೊಂಡಿಲ್ಲ. ಚಿಕನೆಲ್ಲ ಹಾಕಿದ ಮೇಲೆ ಸ್ವಲ್ಪ ತಿರುಗಿಸೋಣ. ಚಿಕನಲ್ಲಿ ನೀರು ಬಿಟ್ಕೊಬೇಕು, ಹಾಗಾಗಿ ಸ್ವಲ್ಪ ಫ್ರೈ ಆಗೋ ತನಕ, ನೀರು ಬಿಟ್ಕೊಳ್ಳೋ ತನಕನೂ ಹಾಗೆ ತಿರುಗಿಸಿ ತಿರುಗಿಸಿ ಮಾ ತಿರುಗಿಸಿ ತಿರುಗಿಸಿ ಇದು ಮಾಡಬೇಕು, ಫ್ರೈ ಮಾಡಬೇಕು. ಅಂದರೆ ಅಂಟು ಹಿಡಿಯ ಹಿಡಿಯುತ್ತೆ ಅಂತ ಅಷ್ಟೇ. ಚಿಕ್ಕ ಪಾತ್ರೆಗೆ ಬೇರೆ ಹಾಕ್ಕೊಂಬಿಟ್ಟಿದ್ದೆ ಅಲ್ವಾ, ಹಾಗಾಗಿ ಆ ಥರ ಮಾಡ್ತಿದ್ದೆ. ದೊಡ್ಡ ಪಾತ್ರೆಗೆ ಹಾಕಿದರೆ ಒಂದೇ ಸೆಕೆಂಡು ರೋಸ್ಟ್ ಮಾಡಿದ್ರೆ ಆಗೋಗುತ್ತೆ. ಈಗ ಸ್ವಲ್ಪ ನೀರು ಬಿಟ್ಕೊಂಡಿದ್ದೆ. ನೀರು ಬಿಟ್ಕೊಂಡು ಅದು ಚಿಕನ್ನು ಫುಲ್ ಎಲ್ಲ ನೀರೆಲ್ಲ ಇದಾದಮೇಲೆ, ಅಂದರೆ ನೀರೆಲ್ಲ ಹೀರ್ಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಯಾಕಂದರೆ ಮೊದಲೇ ಹಾಕ್ಬೋದಿತ್ತು, ಈರುಳ್ಳಿಲೇ ಫ್ರೈ ಮಾಡ್ತಿದ್ದೆ ಅಲ್ವಾ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರಲಿಲ್ಲ. ಇವಾಗ ಹಾಕ್ತೀನಿ. ಇದು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಚಿಕನಿಗೆಲ್ಲ ಮ್ಯಾರಿನೇಟ್ ಆಗಬೇಕು. ಮತ್ತು ಚೆನ್ನಾಗಿ ಅದು ಚಿಕನ್ ಚಿಕನ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಿಡ್ಕೊಂಡು ಶುಂಠಿ ಬೆಳ್ಳುಳ್ಳಿ ಫ್ಲೇವರು ಹೋಗಬೇಕು, ಆ ಥರ ರೋಸ್ಟ್ ಮಾಡೋಣ. ನಾನು ವಿಡಿಯೋ ಹಾಕಿ ಆಲ್ಮೋಸ್ಟ್ ಒಂದು ವಾರ ಆಗೋಕ್ಕೆ ಬಂತು. ಸ್ವಲ್ಪ ಪಾಪುಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು, ಹಾಗಾಗಿ ನಾನು ವಿಡಿಯೋ ಹಾಕ್ತಿರ್ಲಿಲ್ಲ. ವಿಡಿಯೋ ಮಾಡಿರೋದು ಇಟ್ಕೊ ಇತ್ತು, ಅದನ್ನು ಎಡಿಟ್ ಮಾಡಿ ಹಾಕೋಕ್ಕೂ ಕೂಡ ಟೈಮ್ ಸಿಗ್ತಾ ಇರಲಿಲ್ಲ, ಹಾಗಾಗಿ ಮಾಡಿಲ್ಲ. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ರೆಸಿಪಿಗಳು, ಈಸಿ ರೆಸಿಪಿಗಳು ಹೆಲ್ಪ್ ಆಗುತ್ತೆ, ಶೇರ್ ಮಾಡಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಮೊದಲೇ ಚಿಕನಿಗೆ ಉಪ್ಪು ಹಾಕಿದ್ದೆ, ಅಂದರೆ ಸ್ಕಿಪ್ ಆಗಿದೆ ವಿಡಿಯೋದಲ್ಲಿ, ಗೊತ್ತಾಗಿಲ್ಲ. ಮೊದಲೇ ಉಪ್ಪು ಹಾಕಿದ್ದೆ ಸ್ವಲ್ಪ, ಇವಾಗ ಸ್ವಲ್ಪ ಹಾಕ್ತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿ ರೋಸ್ಟ್ ಆದಮೇಲೆ ಟೊಮೊಟೊ ಪೇಸ್ಟ್ ಹಾಕೋಣ. ಚೆನ್ನಾಗಿ ರೋಸ್ಟ್ ಆಗಿ ಈ ಆಲ್ಮೋಸ್ಟು ಚಿಕನ್ ಸ್ವಲ್ಪ ಬೇಯೋದು ಲೇಟೇ ಇರುತ್ತೆ. ಇದು ಗಿರಿರಾಜ ಕೋಳಿ ಅಂತಾರಲ್ಲ, ಆ ಥರದ್ದು. ಮಾಮೂಲಿ ಸಾಫ್ಟ್ ಕೋಳಿಲೂ ಬೇಕಿದ್ರೆ ಮಾಡ್ಬೋದು. ಅಷ್ಟರಲ್ಲಿ ಅಂದರೆ ಕ್ರಿಸ್ಪಿಯಾಗಿ ಹುರಿದಿಟ್ಕೊಂಡಿದ್ದೆ ಅಲ್ವ ಈರುಳ್ಳಿನ, ಆ ಈರುಳ್ಳಿನ ರುಬ್ಕೊಂಬರೋಣ, ಅಂದರೆ ಪೇಸ್ಟ್ ಮಾಡ್ಕೊಂಬರೋಣ.
ಇದಕ್ಕೆ ಸ್ವಲ್ಪ ನೀರಾದರೂ ಹಾಕೋಬೋದು, ನಾನು ನೀರು ಹಾಕಲ್ಲ, ಮೊಸರು ಹಾಕ್ತಿದ್ದೀನಿ. ಯಾಕಂತ ಅಂದರೆ ಚಿಕನ್ ಒಂಥರ ಜ್ಯೂಸಿ ಜ್ಯೂಸಿ ಥರ ಚೆನ್ನಾಗಾಗುತ್ತೆ. ನೀವು ಅದೇ ಥರ ಮಾಡಿ. ಇಲ್ಲ ನಮಗೆ ಇಷ್ಟ ಇಲ್ಲ ಆ ಥರ ಬೇಡ ಅಂತಂದರೆ ನೀರು ಹಾಕಿದ್ರೆ ರುಬ್ಕೊಬೋದು. ಅಷ್ಟರಲ್ಲಿ ಇವಾಗ ಚಿಕನ್ನಿಗೆ ಸ್ವಲ್ಪ ಖಾರದ ಪುಡಿ ಹಾಗೆ ಧನಿಯಾ ಪೌಡರು ಹಾಕಿ ಚೆನ್ನಾಗಿ ಅದರದ್ದು ಘಾಟ್ ಸ್ಮೆಲ್ ಹೋಗೋ ತನಕ ಫ್ರೈ ಆಗಲಿ, ತಿರುಗಿಸಿ ಇಡೋಣ. ಮತ್ತು ಆಪ್ಷನಲ್ಲು ಬೇಕಿದ್ದರೆ ಹಾಕ್ಕೋಬಹುದು, ಇಲ್ಲ ಅಂದರೆ ಬೇಡ. ಟೇಸ್ಟ್ ಚೆನ್ನಾಗಿರುತ್ತೆ, ಹಾಕಿ ನೋಡಿ ಒಂದ್ಸರಿ. ಚಿಕನ್ ಮಸಾಲ ಹಾಕ್ತಿದ್ದೀನಿ ನಾನು. ಇದು ಯಾವುದೇ ರೀತಿ ಕಾಯಿ ಮತ್ತು ಈರುಳ್ಳಿ ಎಲ್ಲ ರುಬ್ಬಿ ಹಾಕಿಲ್ಲ ಅಲ್ವಾ, ಹಾಗಾಗಿ ಚಿಕನ್ ಮಸಾಲ ಹಾಕ್ತಿದ್ದೀನಿ ನಾನು. ಗ್ರೇವಿ ಥರ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ಪೂರಿ ಇದಕ್ಕೆಲ್ಲ ಸೂಪರ್ ಕಾಂಬಿನೇಷನು. ಹಾಗೆ ಅನ್ನಕ್ಕೆ ಬೇಕಾದ್ರೂ ತಿನ್ಬೋದು. ಈಗ ಸಾಫ್ಟ್ ಕೋಳಿ ಬರುತ್ತೆ ಅಲ್ವಾ, ಆ ಥರ ಕೋಳಿಲಿ ಮಾಡಿಕೊಂಡ್ರೆ ಜಾಸ್ತಿ ಚೆನ್ನಾಗಿ ಬೇಯಿಸಿದ್ರೆ ಅದು ಚಿಕನ್ ಎಲ್ಲ ಫುಲ್ ಕ ಅಂದರೆ ಜಾಸ್ತಿ ಬೆಂದೋಗಿ ಸಾಫ್ಟ್ ಸಾಫ್ಟ್ ಥರ ಆಗುತ್ತೆ. ಅನ್ನಕ್ಕೆಲ್ಲ ಕಲಿಸ್ಕೊಂಡು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಇದು ಗಿರಿರಾಜ ಕೋಳಿ ಆಗಿರೋದ್ರಿಂದ ಆ ಥರ ಆಗಲಿಲ್ಲ, ಆದ್ರೂ ಕೂಡ ಚೆನ್ನಾಗಿತ್ತು. ಇವಾಗ ಟೊಮೊಟೊ ಪ್ಯೂರಿ ಹಾಕೋಣ. ಟೊಮೊಟೊ ಎಲ್ಲ ಹಾಕಿರ್ತೀವಲ್ವ ನಾವು, ಜಾಸ್ತಿ ಒಂತ ಅಂದರೆ ಜಾಸ್ತಿ ಗ್ರೇವಿ ಆಗಲಿ ಅನ್ನೋದಕ್ಕೋಸ್ಕರ ಹಾಕ್ತಿರೋದಷ್ಟೇ. ಆಪ್ಷನಲ್ಲು, ಜಾಸ್ತಿ ಟೊಮೊಟೊ ಏನು ರುಬ್ಬೋ ಅವಶ್ಯಕತೆ ಇಲ್ಲ, ಎರಡು ಟೊಮೊಟೊ ಆದರೆ ಸಾಕಾಗುತ್ತೆ. ಇವಾಗ ಈರುಳ್ಳಿ ಮತ್ತು ಮೊಸರನ್ನ ಕ್ರಿಸ್ಪಿಯಾಗಿ ಹುರಿದಿಟ್ಕೊಂಡಿರೋ ಈರುಳ್ಳಿ ಮತ್ತು ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನು ಮೊಸರು ರುಬ್ಕೊಂಡಿದ್ದನ್ನ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಇದಕ್ಕೆ ಕಾಯೆಲ್ಲ ಬಳಸೇ ಇಲ್ಲ, ಆದರೂ ಎಷ್ಟು ಥಿಕ್ನೆಸ್ ಆಗಿ ಎಷ್ಟು ಗ್ರೇವಿ ಇದೆ ನೋಡಬಹುದು ನೀವು. ನಾನು ನೀರು ಹಾಕಿಲ್ಲ. ಇದು ಯಾವುದೇ ಚಿಕನ್ ರೆಸಿಪಿ ಮಾಡ್ತೀವಿ ಅಂತಂದರೆ ಅದಕ್ಕೆ ನೀರು ಹಾಕಲಿಲ್ಲ ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ನೀವು. ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಬಂತು ಅಂತ ಹೇಳೋದು ಮರಿಬೇಡಿ. ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಿದ್ದೀನಿ, ಇದು ಫ್ಲೇವರಿಗೋಸ್ಕರ ಚೆನ್ನಾಗಿರುತ್ತೆ ಹಾಕಿ. ಹಾಗೆ ಕರಿಬೇವು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತಿಡೋಣ. ತುಂಬ ಚೆನ್ನಾಗಿ ಬಂದಿತ್ತು ರೆಸಿಪಿ ಕೂಡ, ಸಖತ್ತು ಚೆನ್ನಾಗಿತ್ತು. ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿದರೆ ಮುಗೀತು. ಇಷ್ಟೇ ರೆಸಿಪಿ, ಈಸಿಯಾಗಿದೆ, ಹತ್ತು ನಿಮಿಷಕ್ಕೆಲ್ಲ ಮಾಡ್ಕೊಬೋದು. ಸಖತ್ತಾಗಿದೆ ಆಂಧ್ರ ಚಿಕನ್ ಕರಿ, ಸೂಪರಾಗಿದೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಟೇಸ್ಟ್ ಯಾವ ಥರ ಇತ್ತು ಅಂತ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ thank you so much for watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.